ಸಂಸದ ನಾರಾಯಣ್ ಭಾಂಡ್ಗೆ ಅವರಿಗೆ ಸವದತ್ತಿ ಯಲ್ಲಮ್ಮ ರೈಲ್ವೆ ಮಾರ್ಗದ ವಿವರಣೆ ನೀಡಿದ ಕುತ್ಬುದ್ದೀನ್ ಖಾಜಿ. ಬಾಗಲಕೋಟ ಲೋಕಾಪುರದಿಂದ ಧಾರವಾಡದವರೆಗೆ ರೈಲ್ವೆ ಮಾರ್ಗ ಪ್ರಾರಂಭ ಮಾಡಿ 3-4 ಜಿಲ್ಲೆಗಳ ಜನತೆಗೆ ಅನುಕೂಲ ಮಾಡಿಕೊಡಬೇಕೆಂದು ಕರ್ನಾಟಕ ರಾಜ್ಯ ರೈಲ್ವೆ ಹೋರಾಟ ಅಭಿವೃದ್ಧಿ ರಾಜ್ಯಾಧ್ಯಕ್ಷ ಕುತ್ಬುದ್ದೀನ್ ಖಾಜಿ ಸಂಸದ ನಾರಾಯಣ್ ಭಾಂಡ್ಗೆ ಅವರಿಗೆ ವಿವರಣೆ ನೀಡಿದರು. ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಪ್ರತಿ ವರ್ಷ 1.09 ಕೋಟಿ ಜನ ಭಕ್ತಾದಿಗಳು ಮಹಾರಾಷ್ಟ್ರ, ಆಂಧ್ರಪ್ರದೇಶ ಮತ್ತು ತಮಿಳುನಾಡಿನಿಂದ ಬರುತ್ತಾರೆ. ರೈಲ್ವೆ ಮಾರ್ಗ ಆಗುವುದರಿಂದ ಅವರಿಗೆ ಅನುಕೂಲ ಆಗುತ್ತದೆ. ಶಿರಸಂಗಿಯಲ್ಲಿ ಐತಿಹಾಸಿಕ ಕಾಳಮ್ಮ ದೇವಿ ದೇವಾಲಯ ಇದೆ. ಇಲ್ಲಿಯೂ ಸಹ ಲಕ್ಷಾಂತರ ಭಕ್ತರು ಗೋವಾ ಮತ್ತು ಮಹಾರಾಷ್ಟ್ರದಿಂದ ಬರುತ್ತಾರೆ. ಶ್ರೀರಾಮಚಂದ್ರ ಸೀತಾಮಾತೆಯನ್ನು ಹುಡುಕಿಕೊಂಡು ಬಂದಿರುವ ಐತಿಹಾಸಿಕ ಶಬರಿ ದೇವಸ್ಥಾನ ರಾಮದುರ್ಗ ತಾಲೂಕಿನಲ್ಲಿ ಇದೆ. ಹಾಗೆಯೇ ಪ್ರಸಿದ್ಧ ವೀರಭದ್ರ ದೇವಸ್ಥಾನವೂ ಇದ್ದು ಇಲ್ಲಿಯೂ ಲಕ್ಷಾಂತರ ಭಕ್ತರು ಬರುತ್ತಾರೆ. ಇದನ್ನು ಹೊರತುಪಡಿಸಿ ಆಸುಪಾಸು 12 ಸಕ್ಕರೆ ಫ್ಯಾಕ್ಟರಿಗಳು, 6 ಸಿಮೆಂಟ್ ಫ್ಯಾಕ್ಟರಿಗಳು, ಕ್ರಷರ್ಗಳು ಮತ್ತು ಸಣ್ಣ ಸಣ್ಣ ಕೈಗಾರಿಕೆಗಳು ಇವೆ. ಮುಖ್ಯವಾಗಿ ಧಾರವಾಡ ಪೀಠಕ್ಕೆ ಹತ್ತಾರು ಜಿಲ್ಲೆಗಳಿಂದ ದಾವೆದಾರರು, ನ್ಯಾಯವಾದಿಗಳು ಧಾರವಾಡ ಹೈಕೋರ್ಟಕ್ಕೆ ಬರುತ್ತಾರೆ. ಈ ಎಲ್ಲ ಜನರಿಗೂ ಅನುಕೂಲವಾಗಲು ಕೂಡಲೇ ಲೋಕಾಪುರದಿಂದ ಧಾರವಾಡದವರೆಗೆ ರೈಲ್ವೆ ಮಾರ್ಗ ಪ್ರಾರಂಭಿಸಬೇಕೆಂದು ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ ಒತ್ತಾಯಿಸಿದರು.
ಆದ್ರೆ ಬಹಳ ಮುಖ್ಯವಾದಂಥದ್ದು, ಬಹಳ ಅಂದ್ರೆ ಬಹಳ ಮುಖ್ಯವಾದಂಥದ್ದು, ಯಲ್ಲಮ್ಮನ ದೇವಸ್ಥಾನಕ್ಕೆ ಭಕ್ತರು ಏನ್ ಬರ್ತಾರ ಅವ್ರಿಗೆ ಈವರೆಗೂ ಮಾಡಬೇಕಾಗಿತ್ತು, ನಮ್ಮ ಸರ್ಕಾರಗಳ ಮಾಡಬೇಕಾಗಿತ್ತು, ನಮ್ಮ ಜನಪ್ರತಿನಿಧಿಗಳ ಪ್ರಯತ್ನ ಮಾಡಬೇಕಾಗಿತ್ತು. ಯಾಕೆ ಮಾಡಬೇಕಾಗಿತ್ತಂದ್ರ ಅಲ್ಲೇ ಶಬರಿ ಕೊಳ್ಳ ಅಂತ ಬರ್ತೈತೆ ಸಾಹೇಬ್ರು, ಇದು ಸೋರೆಬಾನ್ ಅಂತೇಳಿ ತಾವೆಲ್ಲ ಕೇಳಿದಿರ್ಬೇಕು. ಮೊನ್ನೆ ಗುಜರಾತದ ಒಂದು ಮಹಾಸ್ವಾಮಿಗಳು ಬಂದು ರಾಮ ಇಲ್ಲೇ ವಾಸ್ತವ ಮಾಡಿದ್ರು.
ಮಾಡಿದ್ರು.
ರಾಮ ರಾಮ ಇಲ್ಲೇ ಬಂದು ಶಬರಿಯ ಜೂಟೆ ಬೇರ್ ಬಾರಿಯನ್ನ ತಿಂದು ಹೋಗಿ ಒಂದು ದಿವಸ ವಾಸ್ತವ ಮಾಡಿ ಹೋಗ್ಯಾರ ಅನ್ನುವಂಥದ್ದು ಇತಿಹಾಸ ಹೇಳ್ಯಾರ.
ಶಬರಿ ಇದು ಬಾಳೆಹಣ್ಣು. ಮಾಡಿದ್ದಲ್ಲ. ಐತಿ ಅಲ್ಲಿ ಒಂದು.
ಆದ್ರೆ ಅದು ಒಂದರ ಜೊತೆಗೆ ಅಲ್ಲೇ ಸಿರ್ಸಂಗಿ ಕಾಳಮ್ಮ ದೇವಸ್ಥಾನ ಅಂತ ಐತ್ರಿ ಸರ್. ಅದಕ್ಕೂ ಬಹಳಷ್ಟು ಭಕ್ತರು ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಬರ್ತಾರೆ. ಅದರಂತೆ ಗೊಡಚಿ ಈರಣ್ಣನ ದೇವಸ್ಥಾನ ಐತಿ, ಬಹಳ ಮಹತ್ವದಂತು, ಎಲ್ಲ ಪುರಾತನ ಕಾಲದ ದೇವಸ್ಥಾನಗಳದಾವ. ಆ ನಿಟ್ಟಿನೊಳಗ ಆ ಭಕ್ತಾದಿಗಳಿಗೆ ಅನುಕೂಲ ಮಾಡಬೇಕು ನಾವು. ಅದರ ಅವನ ಅನುಕೂಲತೆಯಿಂದ ನಮಗೆ ಪಾಪ ಹತ್ತಾಕತೈತಿ ನಮ್ಮ ಭಾಗದಾಗ.
ಕರೆಕ್ಟ್ ರೀ, ಅದು ಹೋಗ್ಬೇಕು ಹೆಂಗೆ ಟ್ರೈನ್?
ನಿಂದ್ರಿ, ಹೇಳ್ತೀನಿ, ಇದಕ್ಕೆ ಬರ್ತೀನಿ.
ಏನು ಹೇಳ್ರಿ ಅದು?
ಈಗ ನಮಗ ಮೊದಲ ಅದನ್ನು ಪ್ರಾಯೋಜನ ಇದ್ದಿಲ್ಲ, ಯಾಕಂದ್ರೆ ಅದಕ್ಕೆ ಲಿಂಕ್ ಇದ್ದಿಲ್ಲ. ಈಗ ಕುಡಚಿ ಬಾಗಲಕೋಟೆ ಆಗಿದ್ರಿಂದ ಲೋಕಾಪುರ ಮಠ ಈಗಾಗಲೇ ಹಳಿಗೆ ನಿರ್ಮಾಣ ಆಗೈತಿ.
ಐತಿ ಹಾಗೆ.
ಲೋಕಾಪುರದಿಂದ 120 ಕಿಲೋಮೀಟರ್ ಧಾರವಾಡ ಸೇರ್ತೀವಿ. ಧಾರವಾಡ ಸೇರ್ಬೇಕಂದ್ರೆ ಬಟಕುರ್ಕಿ, ರಾಮದುರ್ಗ, ಸೌದತ್ತಿ ಯಲ್ಲಮ್ಮ, ಸಿರ್ಸಂಗಿ ಮತ್ತು ಧಾರವಾಡಕ್ಕೆ ಸೇರುವಂತದ್ದು ವ್ಯವಸ್ಥೆ ಆಗುತ್ತೆ. ಲಕ್ಷಾಂತರ ಕೋಟ್ಯಾಂತರ ಭಕ್ತರು ಪ್ರತಿ ವರ್ಷ ಬರುವಂತೆ ಹೋಗೈತಿ. ಎಲ್ಲ ಡೀಟೇಲ್ಸ್ ತಂದಿನಿ ಸಾಹೇಬ್ರೆ, ಅದು ಕೊಡ್ತೀನಿ ನಿಮ್ಗೆ. ಅದರಂತೆ ಕಮರ್ಷಿಯಲ್ ಇಲ್ಲ ರಿಟರ್ನ್ಸ್ ಅಂತ ಅವರು ರಿಜೆಕ್ಟ್ ಮಾಡ್ಯಾರ ರೈಲ್ವೆದವರು.
ಏನ್
ಕಮರ್ಷಿಯಲ್ ಅಂದ್ರೆ ಅಲ್ಲೇ ಲೈನ್ ಹಾಕುದ್ರಿಂದ ಸರ್ಕಾರ 1,000 ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ವರ್ಷ ಅದಕ್ಕೆ 8.6 ರಿಟರ್ನ್ಸ್ ಬರ್ಬೇಕು. ಅದು ಬರಂಗಿಲ್ಲ ಅಂತ ರಿಜೆಕ್ಟ್ ಮಾಡ್ಯಾರ. ಅವ್ರಿಗೆ ಬರ್ತೈತಿ ಅಂತೇಳಿ ನಾನು ಅವ್ರ ಜೋಡಿ ವಾದ ಮಾಡಿ ಅದನ್ನ ಪೂರಾ ಡೀಟೇಲ್ಸ್ ನಾ ತಂದಿನಿ ಸಾಹೇಬ್ರ, ಅವ್ರು ಕೊಟ್ಟಿನಿ. ಪ್ರಹ್ಲಾದ್ ಜೋಶಿ ಅವ್ರು ಕೊಟ್ಟಿನಿ, ಜಗದೀಶ್ ಶೆಟ್ಟರ್ ಅವ್ರು ಕೊಟ್ಟಿನಿ, ಜನರಲ್ ಮ್ಯಾನೇಜರ್ ಕೊಟ್ಟಿನಿ, ರೈಲ್ವೆ ಮಂತ್ರಿ ವಿ ಸೋಮಣ್ಣ ಅವ್ರು ಕೊಟ್ಟಿನಿ ಮತ್ತು ಕೇಂದ್ರ ಸರ್ಕಾರಕ್ಕೂ ಪತ್ರ ಬರೆದು ಇದು ಈ ನಮೂನಿ ಐತಿ ಅಂತ ಹೇಳಿ ನಾನು ಎಲ್ಲ ಅದು ರಿಟರ್ನ್ಸ್ ಅಂದ್ರೆ ಎಷ್ಟು ಅವರಿಗೆ ರಿಟರ್ನ್ಸ್ ಬೇಕು ಅದಕ್ಕಿಂತ 4 ಪಟ್ಟು ಹೆಚ್ಚು ರಿಟರ್ನ್ಸ್ ಇಲ್ಲಿ ಬರಾಕತೈತಿ. ಆದ್ರೆ ಅಧಿಕಾರಿಗಳು ಸರಿಯಾಗಿ ಸಮೀಕ್ಷೆ ಮಾಡದೆ ಮನ್ಯಾಗ ಎಲ್ಲರ ಅಂಗಡಿಯಾಗ ಕುಂದ್ರುದು. ರಾಮದುರ್ಗದಾಗ ಫ್ಯಾಕ್ಟ್ರಿ ಎಷ್ಟು ಅದಾವ? ಇಲ್ಲ, ಒಂದು ಎರಡು ಅದಾವ, ಅದನ್ನು ಬರ್ಕೊಂಡಾರ ಸರ್. ಎಲ್ಲೆಲ್ಲ ಹೋಗಿ ಅವರು ಸರಿಯಾಗಿ ಏನು ಜವಾಬ್ದಾರಿಯಿಂದ ಮಾಡಬೇಕಾಗಿತ್ತು ಅದನ್ನು ಮಾಡಿಲ್ಲ. ಮಾಡ್ಲಾರ್ದಕ್ಕ ಅವರು ರಿಟರ್ನ್ಸ್ ಬಂದಿಲ್ಲ ಅಂತಾರ. ಇದು ಲೋಕಾಪುರ್ ಅಂದ್ರೆ ಸರ್ವೆ ಮಾಡ್ಬೇಕಂದ್ರೆ ಲೋಕಾಪುರ್ಲಿಂದ 25 ಕಿಲೋಮೀಟರ್ ಸರೌಂಡಿಂಗ್ ಎಷ್ಟು ಫ್ಯಾಕ್ಟ್ರಿ ಬರ್ತಾವೋ ಅದು ರಿಟರ್ನ್ಸ್ ಒಳಗೆ ಬರ್ತಾವ. ಅದು ಈ ಒಂದು ಫ್ಯಾಕ್ಟ್ರಿ ಹಾಕಿಲ್ಲ ಅವು. ಇಷ್ಟು ಫ್ಯಾಕ್ಟ್ರಿ ಅದಾವ್ರಿ ಲೋಕಾಪುರ ಯಾವ್ದೋ 20 ಕಿಲೋಮೀಟರ್ದಾಗ ಇಷ್ಟು ಫ್ಯಾಕ್ಟ್ರಿ ಅದಾವ ಸಾಹೇಬ್ರ.
ಇವೆಲ್ಲ ಹೆಂಗೆ ಕಲೆಕ್ಟ್ ಮಾಡ್ರಿ ನೀವು?
ಇಲ್ಲ, ಇದನ್ನ ಮಾಡೇ ಕುರ್ಚಿ ಅನುಷ್ಠಾನಕ್ಕೆ ತಂದಿದ್ದು ಸಾಹೇಬ್ರ, ಇದನ್ನ ಮಾಡೇ ಮಾಡಿದ್ದು. ಯಾಕಂದ್ರೆ ಅದು ಸಿದ್ದು ನ್ಯಾಮಗೌಡರು, ಆಮೇಲೆ ಎಸ್ ಟಿ ಪಾಟೀಲ್ರು, ಎಲ್ಲಾರು ಗುದ್ದಾಡಿದ್ರು, ಅದಕ್ಕೆ ಆಗಿಲ್ಲ. ಅದು ರಿಟರ್ನ್ಸ್ ತೋರ್ಸಕ್ ಬರ್ಲಿಲ್ಲ ಅವ್ರಿಗೆ. ನಾ ರಿಟರ್ನ್ಸ್ ರಿಪೋರ್ಟ್ ತಯಾರು ಮಾಡೀನಿ. ಜನಸಂಖ್ಯೆ ಎಷ್ಟು ವರ್ಷಕ್ಕೆ ಬರ್ತಾರ ಹೋಗ್ತಾರ, ಆಮೇಲೆ ಫ್ಯಾಕ್ಟ್ರಿ ಎಷ್ಟು ಅದಾವ, ಅವ್ರು ಎಷ್ಟು ಉತ್ಪಾದನೆ ಮಾಡ್ತಾರೆ, ಎಷ್ಟು ಹೊರಗೆ ಕಳಿಸ್ತಾರೆ, ಪ್ರೊಡಕ್ಷನ್ ಮಾಡಕ್ಕೆ ಹೊರಗ್ಲಿಂದ ಏನೇನು ತರಿಸ್ತಾರೆ ಎಲ್ಲ ಕಲೆಕ್ಟ್ ಮಾಡಿ ರಿಪೋರ್ಟ್ ತಯಾರು ಮಾಡಿ ಪ್ರಹ್ಲಾದ್ ಜೋಶಿ ಅವ್ರಿಗೆ, ಜಗದೀಶ್ ಶೆಟ್ಟರ್ ಅವ್ರಿಗೆ, ವಿ ಸೋಮಣ್ಣ ಅವ್ರಿಗೆ ಎಲ್ಲ ಕೊಟ್ಟಿನಿ ಸಾಹೇಬ್ರ. ನಿಮ್ಮಟ್ಟ ಅಂದ್ರೆ ನೀವು ಬೇರೆ, ಅವ್ರ ಬೇರೆ. ನೀವು ಸಂಘಟನೆಯಿಂದ ಬಂದವರು, ಪಕ್ಷದಿಂದ ಬಂದವರಲ್ಲ ನೀವು, ಸಂಘಟನೆಯಿಂದ ಪಕ್ಷಕ್ಕೆ ಬಂದವರು. ನಿಮ್ದು ಪ್ರಭಾವ, ನಿಮ್ದು ಮಾತು ಹೆಚ್ಚು ನಡೀತೈತಿ, ಅವ್ರದ್ದು ಕಮ್ಮಿ ನಡೀತೈತಿ ಅಂತ ಹೇಳಂಗಿಲ್ಲ. ಆದ್ರೆ ನಿಮ್ಮ ಪ್ರಭಾವ ಹೆಚ್ಚಿರ್ತೈತಿ. ನೀವು ದಯವಿಟ್ಟು ಅದು ಯಲ್ಲಮ್ಮನ ದೇವಸ್ಥಾನ 110 ಧಾರವಾಡ, ನಾ ಬರೇ ಭಕ್ತರದಷ್ಟ ಹೇಳಕತ್ತಿಲ್ಲ ಸರ್. ಈಗ ಏನದ ಅಂದ್ರೆ ಲೋಕಾಪುರದಿಂದ ಧಾರವಾಡ ಆತಂದ್ರೆ 2 ತಾಸಾಗ ಧಾರವಾಡ ಸೇರ್ಬಿಡ್ತೀವಿ ನಾವು. ಈಗ ಧಾರವಾಡಕ್ಕೆ ಹೋಗ್ಬೇಕಂದ್ರೆ ಹುಬ್ಳಿಗೆ ಹೋಗ್ಬೇಕು, ಇದು ಗದಗ ಹೋಗ್ಬೇಕು, ಹುಬ್ಳಿಗೆ ಹೋಗ್ಬೇಕು, ಗದಗ ಹೋಗ್ಬೇಕು.
ಗದಗ ಗದಗ
180 ಕಿಲೋಮೀಟರ್ ಆಗುತ್ತೆ. ಇದು 110 ಕಿಲೋಮೀಟರ್, 2 ತಾಸೊಳಗೆ ಧಾರವಾಡಕ್ಕೆ ಸೇರ್ತೀವಿ. ಧಾರವಾಡಕ್ಕೆ ಸೇರೋದ್ರಿಂದ ಅಡ್ವೊಕೇಟ್ಸ್ಗಳಿಗೆ ಹೈಕೋರ್ಟ್ ಪೀಠ ಐತಿ, ವಿದ್ಯಾರ್ಥಿಗಳೇ ಅದ, ಮತ್ತು ಅಲ್ಲೇ ಮಗ್ಗಲ್ದಾಗ ಹುಬ್ಳಿ ಉದ್ಯೋಗ ನಗರಿ, ಎಲ್ಲ ವ್ಯಾಪಾರಸ್ಥರಿಗೆ ಆ ಉದ್ಯೋಗ ನಗರಿದು ಅನುಕೂಲ ಆಗತ್ತೆ ಸಾಹೇಬ್ರು. ತಾವು ಅಲ್ಲಿ ಹೋದ ಮೇಲೆ ಒಂದು 4 ಮಂದಿಗೆ ನಾವು ಕರ್ಕೊಂಡು ತಮ್ಮ ಹತ್ತಿರ ಬರ್ತೀವಿ, ಕೈ ಮುಗಿತೀನಿ, ಬರ್ತೀನಿ. ನೀವು ರೈಲ್ವೆ ಮಂತ್ರಿಗೆ ಹೇಳಿ ಅದು ಧಾರವಾಡ ಎಲ್ಲ ಯೋಜನೆಗೆ ಏನು ಅಗತ್ಯ ಬೇಕು ಎಲ್ಲ ಐತೆ ಸಾಹೇಬ್ರು, ಎಲ್ಲ ಕೊಟ್ಟೀನಿ.
ಬರಾಕ್ ಪ್ರಶ್ನೆ ಇಲ್ಲ, ಬರ್ಬೇಕು ನೀವು.
ಇದ್ರಾಗ ಸುಳ್ಳು ಇತ್ತಂದ್ರೆ ನಾನು ಹೋರಾಟ ಮುಕ್ಕಟ್ಟು ಹಾಕ್ಬಿಡ್ತೀನಿ, ಹೋರಾಟ ಮಾಡಂಗಿಲ್ಲ. ಅದಕ್ಕೆ ಅದು ತಾವು ಏನಾರು ಮಾಡಿ ಈ ಬಜೆಟ್ನೊಳಗೆ ಅದನ್ನು ಸ್ಯಾಂಕ್ಷನ್ ಮಾಡಿಸ್ಬೇಕ್ರಿ ಆಲ್ರೆಡಿ.
ಅಲ್ಲ, ಇದು ಪ್ರಹ್ಲಾದ್ ಜೋಶಿ ಅವ್ರಿಗೂ ಹೇಳಬೇಕಾಗ್ತದ.
ಹಾ.
ಧಾರವಾಡ ಕನೆಕ್ಟಿವಿಟಿ ಲೋಕಾಪುರ ಟು ಧಾರವಾಡ.